ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಎಫೆಕ್ಟಿವ್ ಆಗಿರುವ skinwhitening ರೆಮಿಡಿ. ಎಸ್, ಒಂದೇ ಒಂದು ಸಲ ಬಳಸಿ ನೋಡಿ, ಇವತ್ತೇ ಈಗಲೇ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಒಂದು ಸಲ ಈ ಪ್ಯಾಕನ್ನು ಹಚ್ಕೊಂಡು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಬಿಡಿ ಮತ್ತು ನೋಡಿ ನಿಮ್ಮ ಮುಖ ಎಷ್ಟು ಹೊಳೆಯುತ್ತೆ ಅಂತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಇನ್ಸ್ಟಂಟಾಗಿ ಸ್ಕಿನ್ ವೈಟನ್ ಮಾಡೋದು ಹೇಗೆ ಅಂತ, ಅದು ಕೂಡ ಈ ಎರಡು ರೂಪಾಯಿಯ ಕಾಫಿ ಪೌಡರ್ನಿಂದ. ಎಸ್, ಈ ಎರಡು ರೂಪಾಯಿಯ ಕಾಫಿ ಪೌಡರ್ ನಿಮ್ಮ ಸ್ಕಿನ್ ಮೇಲೆ ಯಾವ ಥರ ಮ್ಯಾಜಿಕ್ ಮಾಡುತ್ತೆ ಅಂತ ನಿಮಗೆ ಅಂದಾಜೇ ಇಲ್ಲ. ಯಾಕೆಂದರೆ ಕಾಫಿಯಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ನಿಮ್ಮ ಸ್ಕಿನ್ನಿಂದ ಡರ್ಟ್, ಪೊಲ್ಯೂಷನ್, ಡೆಡ್ ಸ್ಕಿನ್ ಸೆಲ್ಸ್ಗಳನ್ನು ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಸ್ಮೂತ್ ಮತ್ತು ಲೈಟನ್ ಮಾಡೋ ಕೆಲಸ ಮಾಡುತ್ತೆ. ಸೊ ಸ್ಕಿನ್ನನ್ನು ಲೈಟನ್ ಮಾಡಬೇಕು, ಬ್ರೈಟನ್ ಮಾಡಬೇಕು ಅನ್ನುವ ಆಸೆ ಇರುವವರು ಡೆಫಿನೆಟ್ಲಿ ಈ ರೆಮಿಡಿನ ಟ್ರೈ ಮಾಡಲೇಬೇಕು. ಸೊ ಫ್ರೆಂಡ್ಸ್, let's go, ಅದನ್ನು ಮಾಡೋದು ಹೇಗೆ ಮತ್ತು ಬಳಸೋದು ಹೇಗೆ ಅಂತ ತಿಳ್ಕೊಳ್ಳೋಣ. Welcome to the channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ದವರಿಗೆ ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಿಂಧು ಅಂತ. ಈ ಚಾನಲ್ನಲ್ಲಿ ನಾನು ಹೋಮ್ ಮೇಡ್ ರೆಮಿಡೀಸ್ಗಳನ್ನು ಶೇರ್ ಮಾಡ್ತೀನಿ. ಮನೇಲೇ ಸಿಗುವ ವಸ್ತುಗಳಿಂದ ಎಫೆಕ್ಟಿವ್ ಆಗಿ ನಮ್ಮ ಸ್ಕಿನ್ ಕೇರ್ ಮತ್ತು haircare ಪ್ರಾಬ್ಲಮ್ಸ್ಗಳಿಗೆ ಪರಿಹಾರ ಪಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ತೀನಿ. ಸೊ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇನ್ನು ನನ್ನ regular viewers, I love you guys. ನಿಮ್ಮೆಲ್ಲರ ಸಹಕಾರಕ್ಕೆ ನನ್ನ ಧನ್ಯವಾದಗಳು. ಓಕೆ, ಈಗ ಬನ್ನಿ ರೆಮಿಡಿಯ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ರೆಮಿಡಿಯ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಕಾಫಿ. ಎಸ್, ಸಿಂಪಲ್ ಆಗಿರುವ ಈ ಎರಡು ರೂಪಾಯಿಯ ಕಾಫಿ. ಈ ಕಾಫಿ ಹೇಗೆ ಸ್ಕಿನ್ನನ್ನು ಬೆಳ್ಳಗೆ ಮಾಡುತ್ತೆ ಅಂತ ಆಲೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ ಕೇಳಿ. ಕಾಫಿಯಲ್ಲಿ ಕೆಫೀನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಹೇರಳವಾಗಿ ಇರೋದ್ರಿಂದ ಇದು ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡಿ ಇದರ ಇನ್ಫ್ಲೇಮೇಷನನ್ನು ರೆಡ್ಯೂಸ್ ಮಾಡಿ ಸ್ಕಿನ್ನನ್ನು ಲೈಟನ್ ಆ್ಯಂಡ್ ಬ್ರೈಟನ್ ಮಾಡುವಲ್ಲಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಕಾಫಿ ಒಂದು ಆ್ಯಂಟಿ ಏಜಿಂಗ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಓಕೆ, ಈಗ ಮೊದಲಿಗೆ ಒಂದು ಬೌಲನ್ನು ತಗೊಳ್ಳಿ ಮತ್ತು ಅದಕ್ಕೆ ಸೇರಿಸಿ ಒಂದು ಚಮಚದಷ್ಟು ಕಾಫಿ ಪೌಡರ್. ಇನ್ಸ್ಟಂಟ್ ಕಾಫಿ ಪೌಡರನ್ನೇ ತಗೊಳ್ಳಿ, ಅದು ತಕ್ಷಣ ಡಿಸಾಲ್ವ್ ಆಗುತ್ತೆ. ಓಕೆ, ಈಗ ಅದಕ್ಕೆ ಸೇರಿಸಿ ಒಂದು ಚಮಚ ಸಕ್ಕರೆ. ಸಕ್ಕರೆ ಯಾಕೆ ಅಂದರೆ ಇದು ಒಂದು ಬೆಸ್ಟ್ ಆಗಿರುವ ನ್ಯಾಚುರಲ್ ಎಕ್ಸ್ಫೋಲಿಯೇಟ್ ಆಗಿ ವರ್ಕ್ ಮಾಡುತ್ತೆ. ಸಕ್ಕರೆ ಮತ್ತು ಇತರ ವಸ್ತುಗಳನ್ನು ಸೇರಿಸಿ ಮುಖಕ್ಕೆ ಸ್ಕ್ರಬ್ಬಿಂಗ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ರೆಡ್ಯೂಸ್ ಆಗಿ ಸ್ಕಿನ್ ಕ್ಲಿಯರ್ ಆಗುತ್ತೆ, ಯಂಗ್ ಆಗಿ ಕಾಣಿಸುತ್ತೆ ಮತ್ತು ಮುಖದ ಡಲ್ನೆಸ್ ನಿವಾರಿಸುತ್ತೆ. ಇದರಿಂದ ಸ್ಕಿನ್ ಫ್ರೆಶ್ ಆ್ಯಂಡ್ ಹೆಲ್ದಿ ಆಗಿ ಇರುತ್ತೆ. ಓಕೆ, ಈಗ ಇದಕ್ಕೆ ಸೇರಿಸಿ ಒಂದು ಎರಡರಿಂದ ಮೂರು ಚಮಚ ಹಾಲು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ. ಸಕ್ಕರೆಯ ದೊಡ್ಡ ಕಣಗಳು ಕರಗಿ ಚಿಕ್ಕ ಚಿಕ್ಕ ಕಣಗಳಾಗುವವರೆಗೆ ತಿರುಗಿಸಿ ಇದನ್ನು. ಯಾಕೆಂದರೆ ದೊಡ್ಡ ಕಣಗಳಿಂದ ಸ್ಕ್ರಬ್ಬಿಂಗ್ ಮಾಡೋದು ಕಷ್ಟ ಆಗುತ್ತೆ, ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸಣ್ಣ ಆಗೋವರೆಗೆ ಮಿಕ್ಸ್ ಮಾಡ್ತಾ ಇರಿ. ಈಗ ಅದಕ್ಕೆ ಆ್ಯಡ್ ಮಾಡಿ ಒಂದು ಚಮಚ ಕಡಲೆ ಹಿಟ್ಟು.
ಅನಾದಿ ಕಾಲದಿಂದಲೂ ಚರ್ಮದ ಬಣ್ಣವನ್ನು ಸುಧಾರಿಸುವಲ್ಲಿ ಬಳಸಲಾಗ್ತಿದೆ ಈ ಕಡಲೆ ಹಿಟ್ಟು. ಮೊದಲಿನ ಕಾಲದಲ್ಲಿ ಅಂದರೆ ಈ ಸಾಬೂನು ಬಳಕೆಗೆ ಬರುವ ಮೊದಲು ಚರ್ಮವನ್ನು ಸ್ವಚ್ಛಗೊಳಿಸಲಿಕ್ಕೆ ಕಡಲೆ ಹಿಟ್ಟನ್ನೇ ಬಳಸ್ತಾ ಇದ್ರು. ಮೊದಲಿನ ಕಾಲದವರು ಸುಮ್ಮನೆ ಏನನ್ನೂ ಮಾಡಿರಲ್ಲ ಅಲ್ವಾ, ಅದರ ಉಪಯೋಗ ಅಷ್ಟು ಚೆನ್ನಾಗಿರೋದಕ್ಕೆ ಮಾಡಿರ್ತಾರೆ. ಬಟ್ ನಾವು ಈಗ ಅಟ್ರಾಕ್ಟಿವ್ ಆಗಿರುವ ಬಾಟ್ಲಿಗಳಲ್ಲಿ, ಡಬ್ಬಿಗಳಲ್ಲಿ ಬರುವಂಥ ವಸ್ತುಗಳತ್ತ ಜಾಸ್ತಿ ಆಕರ್ಷಣೆ ಹೊಂದಿ ಒಳ್ಳೊಳ್ಳೆ ವಸ್ತುಗಳನ್ನು ಬಳಸೋದೇ ಬಿಟ್ಬಿಟ್ಟಿದ್ದೇವೆ ಅಲ್ವಾ. ಬಟ್ ಒಂದು ಸಲ ಇದನ್ನು ಬಳಸಲಿಕ್ಕೆ ಶುರು ಮಾಡಿ ಯಾವುದೇ ಕ್ರೀಮ್ಗಳ ಅಗತ್ಯನೇ ನಿಮಗೆ ಬೀಳಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ಅಷ್ಟು ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಓಕೆ, ಇವಿಷ್ಟನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಳ್ಳೆ ಪೇಸ್ಟ್ ರೆಡಿ ಮಾಡಿ ಮುಖದ ಮೇಲೆ ಹಚ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ಬರೀ ಮುಖದ ಮೇಲೆ ಅಷ್ಟೇ ಅಲ್ಲ, ನಿಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಹಚ್ಕೊಳ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ರೀತಿಯಾಗಿ ಹಚ್ಕೊಂಡು ಲೈಟಾಗಿ ಮಸಾಜ್ ಮಾಡಿ. ಬ್ರಷ್ನಿಂದನೇ ಹಚ್ಕೊಳ್ಬೇಕಂತ ಇಲ್ಲ, ಕೈಯಿಂದನೂ ಸ್ಮೂತಾಗಿ ಹಚ್ಕೊಳ್ಬೋದು. ಓಕೆ, ಈ ರೀತಿಯಾಗಿ ಹಚ್ಕೊಂಡು ಲೈಟಾಗಿ ಮಸಾಜ್ ಮಾಡಿ. ನಾನು ನಿನ್ನೆ ಈ ಪ್ಯಾಕನ್ನು ಟ್ರೈ ಮಾಡಿದ್ದೆ, ಸೊ ಇವತ್ತು ಮಸಾಜ್ ಮಾಡ್ತಿಲ್ಲ, ಯಾಕಂದರೆ ಪ್ರತಿದಿನ ಸ್ಕ್ರಬ್ ಮಾಡಬಾರ್ದು, ವಾರಕ್ಕೆ ಒಂದು ಎರಡು ಸಲ ಮಾಡಿದರೆ ಸಾಕಾಗತ್ತೆ, ಆಯಿತಾ. ಈಗ ಚೆನ್ನಾಗಿ ಮಸಾಜ್ ಮಾಡಿ ಲೈಟಾಗಿ ಒಂದೆರಡು ನಿಮಿಷ ಮತ್ತು ಡ್ರೈ ಆಗಲಿಕ್ಕೆ ಬಿಡಿ. ಒಂದು ಹದಿನೈದು ನಿಮಿಷದ ನಂತರ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿ. ಫಸ್ಟ್ ವಾಶ್ನಲ್ಲೇ ನಿಮ್ಮ ಮುಖ ಹೇಗೆ ಹೊಳೆಯುತ್ತೆ ನೋಡಿ. ನಿಮ್ಮ ಡೆಡ್ ಸ್ಕಿನ್ ಸೆಲ್ಸ್ಗಳು ರಿಮೂವ್ ಆಗಿ ಸ್ಕಿನ್ ಶೈನಿ ಆಗುತ್ತೆ, ಸ್ಮೂತ್ ಆಗುತ್ತೆ. ಇನ್ಸ್ಟಂಟಾಗಿ ನಿಮ್ಮ ಮುಖದಲ್ಲಿ ಒಳ್ಳೆಯ ಗ್ಲೋ ಬರುತ್ತೆ. ರೆಗ್ಯುಲರ್ ಆಗಿ ಅಂದರೆ ವಾರದಲ್ಲಿ ಒಂದು ಎರಡು ಸಲ ಇದನ್ನು ಟ್ರೈ ಮಾಡಿ ಮತ್ತು ಫೇಶಿಯಲ್ನ ಗ್ಲೋ ನಿಮ್ಮ ಮುಖದಲ್ಲಿ ಪಡೆಯಿರಿ. ಓಕೆ, ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದನ್ನಂತೂ ಖಂಡಿತ ಮರಿಬೇಡಿ, ಆಯಿತಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಬಿಡಿ. Thank you.